ಅಕ್ರಮ ಕಾರ್ಮಿಕ ಸಂಹಿತೆಗಳ ಜಾರಿಗೆ ವಿರೋಧಿಸಿ ಜುಲೈ ಒಂಬತ್ತರಂದು ದೇಶವ್ಯಾಪಿ ಕಾರ್ಮಿಕರ ಸಾರ್ವತ್ರಿಕ ಮುಷ್ಕರ ಘೋಷಿಸಲಾಗಿದೆ. ಹಾಸನದಲ್ಲೂ ಎಲ್ಲ ತಾಲೂಕುಗಳಲ್ಲಿ ಮೆರವಣಿಗೆ, ರಸ್ತೆ ತಡೆ, ಪ್ರತಿಭಟನೆ, ಸಾಮೂಹಿಕ ಬಂಧನ ನಡೆಯಲಿದೆ ಎಂದು ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಹಾಗೂ ಎಐಟಿಯುಸಿ ಅಧ್ಯಕ್ಷ ಎಂಸಿ ಡ್ರೋಮ್ಗೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕೇಂದ್ರ ಸರ್ಕಾರ ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳ ಮೂಲಕ ಕಾರ್ಮಿಕರ ಹಕ್ಕುಗಳನ್ನು ಹರಣ ಮಾಡುತ್ತಿದೆ. ಕನಿಷ್ಠ ವೇತನವನ್ನು ಖಾತರಿಪಡಿಸಿದ ಈ ನೀತಿ ಉದ್ಯೋಗ ಖಾತರಿಗೂ ಧಕ್ಕೆಯಾಗಿದೆ ಎಂದು ಆರೋಪಿಸಿದರು. ಎಲ್ಐಸಿ ಖಾಸಗೀಕರಣದಿಂದ ಹಿಡಿದು ಸ್ಟೀಲ್, ಬ್ಯಾಂಕ್, ರೈಲ್ವೆ ಸೇರಿದಂತೆ ಹಲವಾರು ಸಾರ್ವಜನಿಕ ವಲಯ ಸಂಸ್ಥೆಗಳನ್ನು ಖಾಸಗೀಕರಿಸುತ್ತಿರುವುದು ದೇಶದ ಆರ್ಥಿಕ ಸ್ವಾತಂತ್ರ್ಯವನ್ನು ಅಪಾಯಕ್ಕೆ ತರುತ್ತಿದೆ ಎಂದು ಹೇಳಿದರು.
ಕರಾಳ ಕಾರ್ಮಿಕ ಸಂಹಿತೆಗಳನ್ನು ಹಿಮ್ಮೆಟ್ಟಿಸ್ಲಿಕ್ಕಾಗಿ ಮತ್ತು ಕಾರ್ಮಿಕರ ಒಂದು ಸ್ವಾಯತ್ತತೆಯನ್ನು ರಕ್ಷಣೆ ಮಾಡಬೇಕು ಅನ್ನೋ ಒತ್ತಾಯ ಮಾಡಿ ಇಡೀ ದೇಶಾದ್ಯಂತ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಜುಲೈ ಒಂಬತ್ತಕ್ಕೆ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಮುಖ್ಯ ಉದ್ದೇಶ ಇವತ್ತು ಈ ದೇಶದಲ್ಲಿ ರೈತರ ಭೂಮಿ ಮತ್ತು ಕಾರ್ಮಿಕರ ಶ್ರಮಶಕ್ತಿ ಇವೆರಡನ್ನೂ ಕೂಡ ಲೂಟಿ ಮಾಡಲಿಕ್ಕೆ ಕಾರ್ಪೊರೇಟ್ ಕಂಪನಿಗಳಿಗೆ ಕೇಂದ್ರ ಸರ್ಕಾರ ಬಹಳಷ್ಟು ಅವಕಾಶಗಳನ್ನ ಮಾಡಿಕೊಡ್ತಾ ಇದೆ. ಅದ್ರ ಭಾಗವಾಗಿಯೇ ಈ ನಾಲ್ಕು ಕಾರ್ಮಿಕ ಸಮಿತಿಗಳನ್ನ ಈಗಾಗಲೇ ಕೇಂದ್ರ ಸರ್ಕಾರ ರಚನೆ ಮಾಡಿ ಜಾರಿ ಮಾಡಿದೆ. ಹಾಗೇನೆ ಕೃಷಿ ಕಾಯ್ದೆಗಳನ್ನು ಕೂಡ ಸಂಪೂರ್ಣವಾಗಿ ಬದಲಾವಣೆ ಮಾಡ್ತಾ ಇದೆ. ನಾವು ದೇವನಹಳ್ಳಿ ನೋಡ್ತಾ ಇರ್ತಕ್ಕಂಥ ಕೂಡ ಇದೇ ಪ್ರಕರಣದ ಹಿನ್ನೆಲೆ. ಅಂದ್ರೆ ಇವತ್ತು ಕಾರ್ಮಿಕ ಇದ್ದಂಥ ಇದುವರೆಗಿನ ರಕ್ಷಣೆಗಳು, ಅದು ಕನಿಷ್ಠ ವೇತನ ರಕ್ಷಣೆ ಇರ್ಬೋದು, ಉದ್ಯೋಗ ಭದ್ರತೆ ವಿಷಯ ಇರ್ಬೋದು, ಭವಿಷ್ಯ ನಿಧಿ, ಪಿಂಚಣಿ, ಮತ್ತೆ ಕೆಲಸದಿಂದ ತೆಗೆದುಹಾಕಿದಾಗ, ಕೆಲಸನ ಕಳ್ಕೊಂಡಾಗ ಅವರು ಕೈಗಾರಿಕಾ ವಿವಾದದಡಿಯಲ್ಲಿ ಅವರು ದಾವೆ ಹೂಡಿ ರಕ್ಷಣೆ ಪ್ರಕರಣ ತಗೊಂಡಿರ್ಬೋದು, ಈ ಎಲ್ಲ ಹಕ್ಕುಗಳನ್ನ ಇವತ್ತು ಸಂಪೂರ್ಣವಾಗಿ ಇವತ್ತು ಕಿತ್ಕೊಳ್ಳಲಾಗಿದೆ. ನಾಲ್ಕು ಕಾರ್ಮಿಕ ಸಮಿತಿಗಳನ್ನ ಮಾಡಿ ಆ ಸಮಿತಿಗಳ ಮುಖಾಂತರ ಇಡೀ ದೇಶದಲ್ಲಿ ನೆಲಮಟ್ಟದ ವೇತನವನ್ನ ಬಹಳ ಕಡಿಮೆ ನೂರ ಎಪ್ಪತ್ತೆರಡು ರೂಪಾಯಿ ನಿಗದಿ ಮಾಡಿ ಇಡೀ ಕಾರ್ಮಿಕರ ಕನಿಷ್ಠ ವೇತನದ ಹಕ್ಕನ್ನ ಇವತ್ತು ಸಂಪೂರ್ಣವಾಗಿ ಕಸ್ಕೊಳ್ಳಲಾಗ್ತದೆ. ಜೊತೆಗೆ ದಿನದಲ್ಲಿ ಎಂಟು ಗಂಟೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಇದೊಂದು ರೀತಿಯ ಅಂತಾರಾಷ್ಟ್ರೀಯ ಒಂದು ಕಾನೂನು ಅದು. ಅದಕ್ಕೋಸ್ಕರ ಮೇ ದಿನಾಚರಣೆ ಎಲ್ಲ ಕಡೆ ಕಾರ್ಮಿಕ ಆಚರಿಸ್ತಾರೆ. ಅದಕ್ಕೊಂದು ದೊಡ್ಡ ಇತಿಹಾಸ ಇದೆ. ಭಾರತದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಾರ್ಮಿಕ ಸಚಿವರಾದಾಗ ಎಲ್ರಿಗೂ ಅದನ್ನ ಜಾರಿ ಮಾಡಿದಂಥದ್ದು. ಸೊ ಅಂಥ ಕಾನೂನ ಇವತ್ತು ಸಂಪೂರ್ಣ ಬದಲಾವಣೆ ಮಾಡಿ ಒಂದಿನದಲ್ಲಿ ಎಂಟು ಗಂಟೆವರೆಗೂ ದುಡಿಸ್ಲಿಕ್ಕೆ ಇವತ್ತು ಅವಕಾಶವನ್ನ ಈ ಕಾರ್ಮಿಕ ಸಮಿತಿಗಳು ಮಾಡ್ತಾ ಇದೆ.
ಮತ್ತೆ ಕಾರ್ಮಿಕ ಇಲಾಖೆ ಅತ್ಯಂತ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಕಾರ್ಮಿಕ ಇಲಾಖೆಯನ್ನ ಸಂಪೂರ್ಣವಾಗಿ ಇವತ್ತು ಫೆಸಿಲಿಟೇಟರ್ ಮಟ್ಟಕ್ಕೆ ಇಳಿಸ್ತಾ ಇದೆ. ಅಂದ್ರೆ ಈಗ ಕಾರ್ಮಿಕರಿಗೆ ಏನಾದ್ರು ವೇತನ ಸಿಗಲಿಲ್ಲ ಅಂದ್ರೆ, ವೇತನ ಕೊಡ್ಲಿಲ್ಲ ಅಂದ್ರೆ, ಕಡಿಮೆ ವೇತನ ಆಯ್ತು ಅಂದ್ರೆ, ಕೆಲಸನ ತೆಗೆದುಹಾಕಿದ್ರೆ ಅಥವಾ ಫ್ಯಾಕ್ಟ್ರಿ ಮುಚ್ಚಿದ್ರೆ ನೇರವಾಗಿ ಕಾರ್ಮಿಕ ಇಲಾಖೆಗೆ ದಾವೆ ಹೂಡಿ ಅವರು ಇನ್ಸ್ಪೆಕ್ಷನ್ ಮಾಡಿ ಅವರು ನ್ಯಾಯ ಪಡ್ಕೊಳ್ಳಿಕ್ಕೆ ಸ್ವಲ್ಪ ಅವಕಾಶ ಇತ್ತು ಇವತ್ತಿನ ಕಾನೂನು. ಈಗ ಈ ನಾಲ್ಕು ಸಂಹಿತೆಗಳಿಂದಾಗಿ ಏನಾಗಿದೆ ಅಂದ್ರೆ ಸಂಪೂರ್ಣವಾಗಿ ಕಾರ್ಮಿಕ ಇಲಾಖೆ ಇನ್ಸ್ಪೆಕ್ಷನ್ ಮಾಡ್ತಕ್ಕಂಥ ಅಧಿಕಾರನ ಕಳ್ಕೊಳ್ಳುತ್ತೆ. ಅಂದ್ರೆ ಯಾವುದೇ ಇಲಾಖೆಗೆ ಹೋಗ್ಲಿ ಅಥವಾ ಕಾರ್ಖಾನೆಗೆ, ಉದ್ಯಮಕ್ಕೆ ಹೋಗಿ ಕಾರ್ಮಿಕ ಇಲಾಖೆ ತಪಾಸಣೆ ಮಾಡ್ತಕ್ಕಂಥ ಅಧಿಕಾರ ಅದಕ್ಕೆ ಇರೋದಿಲ್ಲ. ಕೇವಲ ಫೆಸಿಲಿಟೇಟರ್ ಆಗಿ ನೀವು ಇಷ್ಟು ಜಾರಿ ಮಾಡ್ಬೋದು ಅಂತ ಹೇಳಿಕೆ ಅಷ್ಟೇ ಕೊಡ್ಬೋದು. ಮಾಲೀಕರಿಂದ ಬರೀ ಅವ್ರ ಕಿರಿ ಹೇಳಿಕೆ ಅಷ್ಟೇ ತಗೊಬೋದು ಬಿಟ್ರೆ ಕಾರ್ಮಿಕರಿಗೆ ಕಾರ್ಮಿಕ ಕಾನೂನು ಉಲ್ಲಂಘನೆ ಆದಾಗ ಅವ್ರ ರಕ್ಷಣೆ ಕೊಡ್ಲಿಕ್ಕೆ ಕಾರ್ಮಿಕ ಇಲಾಖೆಗೆ ಅವಕಾಶ ಇರೋದಿಲ್ಲ. ಇಡೀ ಕಾರ್ಮಿಕ ಇಲಾಖೆ ಅಪ್ರಸ್ತುತ ಆಗ್ತಕ್ಕಂಥ ಸಂದರ್ಭಕ್ಕೆ ಬಂದಿದೆ. ಮತ್ತೆ ಮುನ್ನೂರು ಕಾರ್ಯ ಇದುವರೆಗೆ ಇದ್ದಂಥ ರಕ್ಷಣೆ ಬದಲಾವಣೆ ಮಾಡಿ ಮುನ್ನೂರು ಕಾರ್ಮಿಕರು ಇರ್ತಕ್ಕಂಥ ಫ್ಯಾಕ್ಟ್ರಿನೂ ಕೂಡ ಸರ್ಕಾರದ ಒಪ್ಪಿಗೆ ಇಲ್ಲದೇ, ಕಾರ್ಮಿಕ ಇಲಾಖೆ ಒಪ್ಪಿಗೆ ಇಲ್ಲದೇ ಏಕಾಏಕಿ ಸ ಕಾರ್ಖಾನೆಯನ್ನು ಲಾಕೌಟ್ ಮಾಡ್ತಕ್ಕಂಥ ಅವಕಾಶವನ್ನು ಈ ಕಾಯ್ದೆಗಳು ಕೊಡ್ತಾ ಇದ್ದಾವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಬಹಳ ಭಯಾನಕವಾಗಿರ್ತಕ್ಕಂಥ ಕಾರ್ಮಿಕ ಸಂಘಗಳ ರಚನೆನೇ ಬಹಳ ಕಷ್ಟ ಆಗುತ್ತೆ ಇನ್ನು ಮುಂದೆ. ಕಾರ್ಮಿಕ ಸಂಘ ರಚನೆ ಮಾಡುವಂಥದ್ದು, ನೋಂದಣಿ ಮಾಡ್ತಕ್ಕಂಥದ್ದು ಎಲ್ಲದೂ ಕೂಡ ಬಹಳ ನಿಯಂತ್ರಣವನ್ನ ಈ ಈ ಸಮಿತಿಗಳು ಹೇರಲಾಗ್ತದೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಕಾರ್ಮಿಕರನ್ನ ಸಂಪೂರ್ಣವಾಗಿ ಮಾಲೀಕರ, ಬಂಡವಾಳಿಗರ ಗುಲಾಮರನ್ನಾಗಿ ಮಾಡಿ ಅವರ ಶ್ರಮಶಕ್ತಿಯನ್ನ ಹೆಚ್ಚು ಲೂಟಿ ಮಾಡಿ ಅವರ ಲಾಭವನ್ನು ಹೆಚ್ಚು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ತಕ್ಕಂಥ ಅತ್ಯಂತ ಕರಾಳವಾಗಿರ್ತಕ್ಕಂಥ ನಾಲ್ಕು ಕಾರ್ಮಿಕ ಸಮಿತಿಗಳನ್ನ ಇವತ್ತು ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ನಾವು
ಪತ್ರಿಕಾಗೋಷ್ಠಿಯಲ್ಲಿ ಎಂಬಿ ಪುಷ್ಪ, ಎಸ್ಎನ್ ಲಕ್ಷ್ಮಿ, ಅರವಿಂದ್, ನಾಗರತ್ನ, ಸೌಮ್ಯ ಸೇರಿದಂತೆ ಅನೇಕ ಕಾರ್ಮಿಕ ಸಂಘಗಳ ಪ್ರಮುಖರು ಭಾಗವಹಿಸಿದರು.